Welcome back my YouTube channel. ಇವತ್ತೇನಪ್ಪ ಅಂದರೆ ನಮ್ಮೂರಲ್ಲಿ ದೀಪೋತ್ಸವ ಮಾಡ್ತಾರೆ, ಕಡೆ ಕಾರ್ತಿಕದ ಲಾಸ್ಟ್ನೇ ದಿನ. ಹಾಗಾಗಿ ನಾವು ದೇವಸ್ಥಾನ ಹತ್ರ ಬಂದು, ಇಲ್ಲಿ ಒಂದು ದೇವಸ್ಥಾನದಲ್ಲಿ ಇನ್ನೂ ರೆಡಿ ಮಾಡಿರಲಿಲ್ಲ. ಹಾಗೆ ಸುಮ್ಮನೆ ಕೂತಿದ್ದು, ಇನ್ನೂ ರೆಡಿ ಮಾಡ್ತಾನೇ ಇದ್ದರು. ಒಂದು ಹುಡುಗಿನ ಪರಿಚಯ ಮಾಡ್ಕೊಂಡು, ಅಲ್ಲೇ ಮನೆ ಪಕ್ಕದ ಹುಡುಗಿನ ಪರಿಚಯ ಮಾಡಿಕೊಂಡು, ಆ ಹುಡುಗಿ ನಾವು ಅಷ್ಟೊಂದು ಸೀರಿಯಸ್ಸಾಗಿ ಓದ್ಕೊಂಡು ಬರ್ದಿಲ್ಲ ಅನ್ಸುತ್ತೆ, ಅಷ್ಟು ಜನ ಇದ್ದಾರೆ ಅಂಥದ್ರಲ್ಲಿ ಬುಕ್ ಇಟ್ಕೊಂಡು ಕುತ್ಕೊಂಡು ಬರಿತಾ ಇದ್ಲು, ಹಿಂದಿ ಕಾಗುಣಿತ ಬರಿತಾ ಇದ್ಲು. ಅದ್ರ ಜೊತೆ ಅವಳನ್ನ ಮಾತಾಡಿಸ್ಕೊಂಡು ಅಲ್ಲಿಂದ ನಾವು ಹೊರಟಿದ್ದು ಬೇರೆ ದೇವಸ್ಥಾನ ಹತ್ರ. ಇಲ್ಲಿ ಇನ್ನೂ ಪೂಜೆಗೆ ಲೇಟ್ ಆಗುತ್ತೆ ಅನ್ನೋದ್ರಿಂದ ನಾವು ಆ ದೇವಸ್ಥಾನದ ಹತ್ರ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ನಾನು ನಮ್ಮ ಅಕ್ಕನ ಮಗ ಇಬ್ಬರು ಹೊರಟು. ಅಲ್ಲಿ ದೀಪೋತ್ಸವ ಆಲ್ರೆಡಿ ಪ್ರಾರಂಭವಾಗಿತ್ತು. ನೂರ ಒಂದು ದೀಪಗಳನ್ನ ಹಚ್ಚಿ ಪೂಜೆನೂ ಸಹ ಮಾಡ್ತಾಯಿದ್ರು. ಎರಡೂ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಮೊದಲು ಬಂದಿರೋ ದೇವಸ್ಥಾನದ ಹತ್ರ, ತಾಯಿ ಉಚ್ಚಮ್ಮ ದೇವಿ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಹೋದರೆ ಇನ್ನೂ ಜನಗಳು ಬರ್ತಾ ಇದ್ರು, ಇನ್ನೂ ಪೂಜೆಗೆ ಸ್ಟಾರ್ಟ್ ಮಾಡಿರಲಿಲ್ಲ, ಅಲಂಕಾರ ಮಾಡ್ತಾಯಿದ್ರು. ನಾವು ಹಾಗೆ ದೀಪಗಳಿಗೆಲ್ಲ ಎಣ್ಣೆ ಹಾಕಿ ದೀಪಗಳು ರೆಡಿ ಮಾಡಿಕೊಂಡು ಬನ್ನಿ, ದೀಪ ಅಲಂಕಾರ ಹೇಗಿದೆ ತೋರಿಸ್ತೀನಿ. ದೀಪ ಅಲಂಕಾರದ ಜೊತೆ ತಾಯಿ ಅಲಂಕಾರ ಬಹಳ ಸುಂದರವಾಗಿತ್ತು. ಇವತ್ತಿಗೆ ಈ ವ್ಲಾಗ್ನ ಕೊನೆ ಮಾಡ್ತಾ ಇದ್ದೀನಿ. ಪ್ರಸಾದ ತಿನ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಬಾಯ್, ಮತ್ತೆ ಸಿಗುವ. ಎಲ್ಲರೂ ನನ್ನ ವಿಡಿಯೋ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.